ಇರೋದು ವಿರೋಧ ಮಾಡಬೇಕಾಗಿತ್ತು. ಆದರೆ ಕೆಲವರು ಅವ್ರನ್ನ ಪ್ರೋತ್ಸಾಹಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದು ಏನು ತೋರಿಸ್ತಾ ಇದೆ? ಇದನ್ನು ರಾಜಕೀಯಕ್ಕೆ ಬಳಕೆ ಮಾಡ್ಕೊಂತೀರಾ ನೀವು? ಯಾವುದೇ ಒಬ್ಬ ಸ್ವಾಮಿ ರಾಜಕೀಯಕ್ಕೆ ದಾಳ ಆಗಬಾರದು. ಹಾಗೆ ದಾಳ ಆದ ಅಂತಂದರೆ ಅವನು ಇಡೀ ಸಮಾಜವನ್ನು ನಾಶ ಮಾಡ್ತಾನೆ ಅಂತ ಅರ್ಥ. ನಾವು ಸ್ವಾಮಿಗಳಾಗಿ ರಾಜಕೀಯ ಮಾರ್ಗದರ್ಶನ ಮಾಡಬೇಕು, ನಾವೇ ರಾಜಕೀಯದಲ್ಲಿ ಪ್ರವೇಶ ಮಾಡಬಾರದು. ಆದರೆ ಆ ಪುಣ್ಯಾತ್ಮ ರಾಜಕೀಯದಲ್ಲಿ ಪ್ರವೇಶ ಮಾಡೋದ್ರ ಮೂಲಕ ಅನೇಕ ಜನರು ಅವನನ್ನು ಬೆಂಬಲಿಸ್ತಾ ಇದ್ದಾರೆ. ಆ ಬೆಂಬಲಿಸುವಂಥವ್ರಿಗೆ ನಾವು ಹೇಳುವಂಥದ್ದು, ಸ್ವಾಮಿ ನಿಮಗೂ ತಾಯಿ ಇದ್ದಾಳೆ, ನಿಮಗೂ ಅಕ್ಕ ಇದ್ದಾಳೆ, ನಿಮಗೂ ತಂಗಿ ಇದ್ದಾಳೆ. ನಿಮ್ಮ ತಾಯಿಗೆ, ತಂಗಿಗೆ, ಅಕ್ಕಗೆ ಆ ಪದಗಳನ್ನು ಬಳಸಿದರೆ ನೀವು ಸುಮ್ಮನೆ ಇರ್ತೀರಾ? ಅವ್ರು ಯಾವ ಪ್ರಯೋಗಗಳನ್ನ ಮಾಡಿದ್ರೋ ಅದೇ ಪ್ರಯೋಗವನ್ನು ನೀವು ಅವ್ರ ಮೇಲೆ ಮಾಡಲ್ವಾ? ಈ ಆಲೋಚನೆ ನಮ್ಮ ರಾಜಕೀಯ ನೇತಾರರಿಗೆ ಇರಬೇಕು ಅನ್ನೋದನ್ನು ಭಾಳ ನಿಷ್ಠುರವಾಗಿ ಹೇಳ್ತೀವಿ. ಭಾಳ ಜನರಿಗೆ ಏನಂತಾರೆ, ಪಂಡಿತಾರ ಸ್ವಾಮಿಗಳು ನೇರವಾಗಿ ಮಾತಾಡ್ತಾರೆ, ಮತ್ತು ಇಂಥ ಸಂದರ್ಭದಲ್ಲಿ ನೇರವಾಗಿ ಮಾತಾಡದೆ ಕದ್ದು ಮುಚ್ಚಿ ಪರವಾಗಿಲ್ಲ ಭೇಷ್ ಅಂತ ಬೆನ್ನು ತಟ್ಟಬೇಕಾ? ಖಂಡಿತ ಬೆನ್ನು ತಟ್ಟಬೇಕಾಗಿಲ್ಲ. ನ್ಯಾಯ ನಿಷ್ಠುರಿ ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಶರಣ ಯಾರಿಗೂ ಅಂಜುವವನಲ್ಲ. ಈ ಗಟ್ಟಿತನ ನಮ್ಮ ಮಠಾಧಿಪತಿಗಳಲ್ಲಿ ಇರೋದ್ರಿಂದನೇ ನಾವಿದನ್ನು ಹೇಳ್ತಾ ಇರೋಂಥದ್ದು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಬಸವ ಸಂಸ್ಕೃತಿ ಅಭಿಯಾನ ಯಾರನ್ನೂ ಎಲ್ಲೂ ಟೀಕೆ ಮಾಡುವಂಥ ಕೆಲಸ ಮಾಡಿಲ್ಲ. ಬದಲಾಗಿ ಬಸವ ತತ್ವ ಏನು ಅನ್ನುವಂಥದ್ದನ್ನು ಜನರಿಗೆ, ಅದರಲ್ಲೂ ಯುವ ಪೀಳಿಗೆಯಲ್ಲಿ ಬಿತ್ತುವಂಥ ಕೆಲಸ ಮಾಡಿದ್ದೀವಿ. ಸ್ವಾಮಿಗಳನ್ನು ಪ್ರಶ್ನೆ ಮಾಡುವಂಥವ್ರು ಬಹುತೇಕ ವಿರಳ. ಆದರೆ ಸ್ವಾಮಿಗಳ ವಿದ್ಯಾರ್ಥಿಗಳ ಹತ್ರ ಹೋಗಿ, ಸಾರ್ವಜನಿಕರ ಹತ್ರ ಹೋಗಿ ನೀವು ನಮ್ಮನ್ನು ಪ್ರಶ್ನೆ ಮಾಡ್ರಪ್ಪ ಅಂತ ನಾವು ಕೇಳ್ತಾ ಇದ್ದೀವಿ. ಅವ್ರ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡ್ತೇವೆ. ಈಗ ನೀವು ಕೂಡ ಪ್ರಶ್ನೆ ಮಾಡಿದ್ರಿ, ನೀವೇನು ಯಾರನ್ನ siddaramaiah ಅತಿಯಾಗಿ ಹೊಗಳಿದ್ರಲ್ಲ ಅಂತ. ಅದಕ್ಕೆ ಸ್ವಾಮೀಜಿಯವರು ಉತ್ತರ ಕೊಟ್ಟರು. ಹೊಗಳಿಕೆ ತೆಗಳಿಕೆ ಅವು ಆಯಾ ಸಂದರ್ಭಕ್ಕೆ ಬಂದಿರ್ತವು, ಆದರೆ ಆ ಹೊಗಳಿಕೆ ತೆಗಳಿಕೆ ಇನ್ನೊಬ್ಬರ ತೇಜೋವಧೆ ಮಾಡೋ ಹಾಗೆ ಇರಬಾರ್ದು. ಹಾಗಿತ್ತು ಅಂತಂದರೆ ಬಹುಶಃ ನಾವು ಮನುಷ್ಯತ್ವದಿಂದ ತುಂಬ ದೂರ ಸರಿತೀವಿ. ಆ ಕೆಲಸವನ್ನು ಸ್ವಾಮೀಜಿಯವರು, ಕನೇರಿ ಸ್ವಾಮೀಜಿಯವರು ಮಾಡಿದ್ದಾರೆ. ಈಗಲಾದರೂ ತಮ್ಮ ಭಾವನೆಗಳನ್ನು ಬದಲಾಯಿಸಿಕೊಂಡು ಪಶ್ಚಾತ್ತಾಪ ಪಟ್ಟು ತಮ್ಮ ಧೋರಣೆಗಳನ್ನು ತಿದ್ದುಕೊಂಡ್ರೆ ಸಮಾಜ ಮತ್ತೆ ಗೌರವಿಸುತ್ತೆ. ಇಲ್ಲ ಅಂತಂದರೆ ಈಗೇನೀಗ ಬರೀ ಬಿಜಾಪುರದಲ್ಲಿ ಮಾತ್ರ ಅವ್ರನ್ನ ನಿರ್ಬಂಧಿಸಬೇಕು ಅಂತ ಹೇಳಿ DC ಅವರು ಕೊಟ್ಟಿದ್ದಾರೆ. ನಾಳೆ ಅದು ಬಿಜಾಪುರದಕ್ಕೆ ಅಷ್ಟೇ ಅಲ್ಲ, ಅವರು ಯಾವ್ಯಾವ ಕ್ಷೇತ್ರಕ್ಕೆ ಬರ್ತಾರೋ ಆ ಎಲ್ಲ ಕ್ಷೇತ್ರದ DCಗಳಿಗೂ ಜನರು ಅರ್ಜಿ ಕೊಡೋ ಸಾಧ್ಯತೆ ಇದೆ. ಚಿತ್ರದುರ್ಗಕ್ಕೆ ಬರ್ತಾರೆ ಅಂತ ಒಂದು ಸುದ್ದಿ ಬಂದಿತ್ತು. ಅಲ್ಲೇ ಜನ ಈಗಾಗಲೇ ತೀರ್ಮಾನ ಮಾಡಿಕೊಂಡಿದ್ದಾರೆ, ಆ ಸ್ವಾಮೀಜಿ ಅವ್ರು ಬಂದರೆ ನಾವು ದಿಗ್ಬಂಧನ ಹಾಕ್ತೀವಿ, ನೇರವಾಗಿ ಅವ್ರನ್ನ ಪ್ರತಿಭಟನೆ ಮಾಡ್ತೀವಿ, ಅವ್ರು ಬರದ ಹಾಗೆ ನೀವು ಎಚ್ಚರಿಸಬೇಕು ಅನ್ನುವಂಥ ಭಾವನೆಯನ್ನು ಜನ ವ್ಯಕ್ತಪಡಿಸಿದ್ದಾರೆ. ಇದು ಕೇವಲ ಚಿತ್ರದುರ್ಗದಲ್ಲೇ ಆಗುತ್ತೆ ಅಂತ ಭಾವಿಸ್ಕೊಳ್ಳೋ ಅಗತ್ಯ ಇಲ್ಲ. ಇಡೀ ಕರ್ನಾಟಕವನ್ನು ವ್ಯಾಪಿಸ್ಬೋದು, ದೇಶವನ್ನು ವ್ಯಾಪಿಸ್ಬೋದು.